ಧರ್ಮಸ್ಥಳ ಸುತ್ತಮುತ್ತ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 13ನೇ ಪಾಯಿಂಟ್ನಲ್ಲಿ ಇವತ್ತು ಮತ್ತೆ ಶೋಧ ಕಾರ್ಯ ನಡೀತಾ ಇದೆ. ನೋಡಿ, 2 ಹಿಟಾಚಿಯನ್ನ ಬಳಸಿಕೊಂಡು ಭೂಮಿಯ ಉತ್ಖನನ ಕಾರ್ಯ ನಡೀತಾ ಇದೆ ಅಸ್ಥಿಪಂಜರ ಶೋಧಕ್ಕೆ. ಆದ್ರೆ ಇದೀಗ ಮಳೆರಾಯನ ಅಡ್ಡಿಯಾಗಿದೆ. ಮಾಸ್ಕ್ ಮ್ಯಾನ್ ಸೂಚನೆಯಂತೆ ಭೂಮಿಯನ್ನ ಅಗೆಯಲಾಗ್ತಾ ಇದೆ. 10 ಅಡಿಗೂ ಹೆಚ್ಚು ಅಗೆದ್ರೂ ಕೂಡ ಯಾವುದೇ ರೀತಿಯ ಮೂಳೆ ಸಿಗ್ತಾ ಇಲ್ಲ. ನಿನ್ನೆ ಕೂಡ 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಸಲಾಗಿತ್ತು. 16 ಅಡಿ ತನಕ ನಿನ್ನೆ 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಗಿತ್ತು. ಆದ್ರೂ ಕೂಡ ಯಾವುದೇ ರೀತಿಯ ಕಳೆಬರ ಸಿಕ್ಕಿಲ್ಲ. ಇವತ್ತು ಮತ್ತೆ 13ನೇ ಪಾಯಿಂಟ್ನಲ್ಲಿಯೇ ಶೋಧ ಕಾರ್ಯ ನಡೀತಾ ಇದೆ. 2 ಹಿಟಾಚಿಯನ್ನ ಬಳಸಿಕೊಂಡು ಭೂಮಿಯ ಉತ್ಖನನ ಕಾರ್ಯ ನಡೀತಾ ಇದೆ ಅಸ್ಥಿಪಂಜರ ಶೋಧಕ್ಕೆ. ಆದರೆ ಮಳೆರಾಯನ ಅಡ್ಡಿಯಾಗಿರುವಂಥದ್ದು. ಮಾಸ್ಕ್ ಮ್ಯಾನ್ ಸೂಚನೆಯಂತೆ ಭೂಮಿಯನ್ನ ಅಗೆಯಲಾಗ್ತಾ ಇದೆ. ದೂರುದಾರ ಹೇಳಿದಂತಹ ಸೂಚನೆಯಂತೆಯೇ ಭೂಮಿಯನ್ನ ಅಗೆಯಲಾಗ್ತಿದೆ. 13ನೇ ಪಾಯಿಂಟ್ನಲ್ಲಿ ಮತ್ತೆ ಇವತ್ತು ಶೋಧ ಕಾರ್ಯ ನಡೀತಾ ಇರುವಂಥದ್ದು. ನೋಡಿ, 13ನೇ ಜಾಗದಲ್ಲಿ ಅನೇಕ ಹೆಣಗಳನ್ನ ನಾನು ಹೂತಿರೋದಾಗಿ ಸಾಕ್ಷಿ ದೂರುದಾರ ಹೇಳಿಕೆಯನ್ನ ಕೊಟ್ಟಿದ್ದ. ಸೊ ಹಾಗಾಗಿ ಇವತ್ತು ಕೂಡ 13ನೇ ಪಾಯಿಂಟ್ನಲ್ಲಿಯೇ ಮತ್ತೆ ಶೋಧ ಕಾರ್ಯ ನಡೀತಾ ಇರುವಂಥದ್ದು. ನಿನ್ನೆ ಕೂಡ 13ನೇ ಪಾಯಿಂಟ್ನಲ್ಲಿ 16 ಅಡಿ ಶೋಧ ಕಾರ್ಯ ನಡೆದಿತ್ತು. ಆದರೆ ಏನೂ ಕೂಡ ಸಿಕ್ಕಿಲ್ಲ. GPR ಅನ್ನ ಬಳಸ್ಕೊಂಡಿದ್ರು, ಹಿಟಾಚಿಯನ್ನ ಬಳಸ್ಕೊಂಡು ನಿನ್ನೆ ಕೂಡ ಶೋಧ ಕಾರ್ಯ ನಡೆದಿತ್ತು. ಇವತ್ತು ಕೂಡ ಅದೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ. 2 ಹಿಟಾಚಿಯನ್ನ ಬಳಸ್ಕೊಂಡು ಭೂಮಿಯ ಉತ್ಖನನ ಕಾರ್ಯ ನಡೀತಾ ಇದೆ. ಮಾಸ್ಕ್ ಮ್ಯಾನ್ ಯಾವ ರೀತಿಯಾಗಿ ಸೂಚನೆ ಕೊಡ್ತಾ ಇದ್ದಾನೋ ಅದೇ ರೀತಿಯಾಗಿ ಭೂಮಿ ಅಗೆತವನ್ನ ಮಾಡಲಾಗ್ತಾ ಇದೆ. 10 ಅಡಿಗೂ ಹೆಚ್ಚು ಇವತ್ತು ಅಗೆದ್ರೂ ಕೂಡ ಇಲ್ಲಿ ತನಕ ಯಾವುದೇ ರೀತಿಯ ಮೂಳೆ ಮಾತ್ರ ಸಿಕ್ಕಿಲ್ಲ. ಧರ್ಮಸ್ಥಳ ಸುತ್ತಮುತ್ತ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 13ನೇ ಪಾಯಿಂಟ್ನಲ್ಲಿ ಇವತ್ತು ಮತ್ತೆ ಶೋಧ ಕಾರ್ಯ ನಡೀತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಂಶೀರ್. ಶಂಶೀರ್, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು 13ನೇ ಪಾಯಿಂಟ್ನಲ್ಲಿ ಮತ್ತೆ ಶೋಧ ಕಾರ್ಯ ನಡೀತಾ ಇರುವಂತದ್ದು. ಇವತ್ತೇನಾದ್ರೂ 13ನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರ ಸಿಕ್ಕಿಲ್ಲ ಅಂದ್ರೆ ಇವತ್ತು ಲಾಸ್ಟ್ ಡೇ ಆಗುತ್ತಾ ಶೋಧ ಕಾರ್ಯಕ್ಕೆ ಅಂತ?
ಹೌದು, ಮುಖ್ಯವಾಗಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಿನ್ನೆ 13ನೇ ಅಂದ್ರೆ ಒಟ್ಟು 13 ಸ್ಪಾಟ್ಗಳನ್ನ ದೂರುದಾರ ಗುರುತಿಸಿದ್ರು. ಅದರಲ್ಲಿ 13ನೇ ಸ್ಪಾಟ್ ನಲ್ಲಿ ಕೂಡ ನಿನ್ನೆ ವಿಳಂಬವಾಗಿ ನಿನ್ನೆ ರಾಡಾರ್ ಅನ್ನು ಉಪಯೋಗಿಸಿ ಅಲ್ಲಿ ಶೋಧ ಕಾರ್ಯಾಚರಣೆ ನಡೆದಿತ್ತು. ಆದರೆ ಅಲ್ಲಿ ಏನೋ ಅವಶೇಷಗಳು ಸಿಕ್ಕಿಲ್ಲ. ಈ ಮಧ್ಯೆ ದೂರುದಾರ ಹೊಸ ಸ್ಥಳದಲ್ಲಿ ಒಂದು ಶೋಧ ಕಾರ್ಯಾಚರಣೆ ನಡೆಸಬೇಕೆಂಬ ಬೇಡಿಕೆ ಇಟ್ಟಿರುವಂತದ್ದು. ಈ ಮಧ್ಯೆ ಧರ್ಮಸ್ಥಳ ಗ್ರಾಮದಲ್ಲಿ ಮೃತದೇಹಗಳನ್ನ ಹೂತು ಹಾಕಿರುವ ಘಟನೆ ಬಗ್ಗೆ ಇವತ್ತು ಇಬ್ಬರು ಹೊಸ ದೂರುದಾರರು SIT ಕಚೇರಿಗೆ ಆಗಮಿಸಿರುವಂತದ್ದು. ಈ ಹಿಂದೆ ದೂರು ನೀಡಿದ ಧರ್ಮಸ್ಥಳ ಗ್ರಾಮದ ನಿವಾಸಿಗಳಾದ ಪುರಂದರಗೌಡ ಹಾಗೂ ತುಲರಾಮಗೌಡ ಇವರು ಮತ್ತೆ SIT ಕಚೇರಿಗೆ ಆಗಮಿಸಿರುವ ಮಾಹಿತಿ ಸಿಕ್ಕಿರುವಂತದ್ದು. ಇದೇ ವೇಳೆ SIT ಕಚೇರಿಗೆ ಆಗಮಿಸುವ ವೇಳೆ ಮಾಧ್ಯಮದವರ ಜೊತೆ ಪುರಂದರ್ ಅವರು ಮಾತಾಡಿದ್ದಾರೆ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ನನ್ನ ಅಂಗಡಿ ಇತ್ತು, ಅಲ್ಲಿದ್ದ ವೇಳೆ ಮೃತದೇಹಗಳನ್ನ ಹೂತು ಹಾಕುವುದನ್ನು ನೋಡಿದ್ದೀನಿ, ಇದೇ ವ್ಯಕ್ತಿ ಇರಬಹುದು ಅಂತ ಅನಿಸ್ತಾ ಇದೆ ಅಂತ ಅವರು ಹೇಳಿರುವಂತದ್ದು. ಮತ್ತೊಬ್ಬ ವ್ಯಕ್ತಿ ತಾನು ಸಾಕ್ಷಿ ದೂರುದಾರ ತೋರಿಸಿದ ಸ್ಥಳವಲ್ಲದೆ ಬೇರೆ ಸ್ಥಳಗಳಲ್ಲಿ ಮೃತದೇಹಗಳನ್ನ ಹೂತು ಹಾಕಿರುವುದನ್ನು ನೋಡಿದ್ದು, ಈ ಬಗ್ಗೆ SIT ಮುಂದೆ ಹೆಚ್ಚಿನ ಮಾಹಿತಿಗಳನ್ನ ನೀಡುವುದಾಗಿ ತಿಳಿಸಿರುವ ಮಾಹಿತಿ ಸದ್ಯ ಸಿಕ್ಕಿರುವಂತದ್ದು. ಹೀಗಾಗಿ ಹೊಸ ಸ್ಥಳ ಅಂದ್ರೆ 13 ಸ್ಪಾಟ್ಗಳಲ್ಲಿ ಈಗಾಗಲೇ ಶೋಧ ಕಾರ್ಯಾಚರಣೆ ನಡೆಸಿರುವಂತದ್ದು, ಆದ್ರೆ ಅವಶೇಷಗಳು ಸಿಕ್ಕಿಲ್ಲ. ಈ ಕುರಿತು ಕೂಡ ಸದನದಲ್ಲಿ ಬಹಳಷ್ಟು ಚರ್ಚೆ ಈ ಕುರಿತು ಆಗಿರುವಂತದ್ದು. ಬಿಜೆಪಿ ಶಾಸಕರು ಕೂಡ ಈ ಬಗ್ಗೆ ವಿಷಯ ಪ್ರಸ್ತಾಪ ಮಾಡಿದ್ದಾರೆ. ಅಲ್ಲದೆ ಧರ್ಮಸ್ಥಳದಲ್ಲಿ ಇನ್ನೆಷ್ಟು ಗುಂಡಿ ಹಾಕಿ ತೀರಾ ಅಂತ ಹೇಳಿ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಹೀಗಾಗಿ ಈ ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನು ಹೂತಿರುವ ಆರೋಪದ ಹಿನ್ನೆಲೆಯಲ್ಲಿ ರಚನೆ ಮಾಡಿದ ವಿಶೇಷ ತನಿಖಾ ತಂಡ ಅಂದ್ರೆ SIT 12 ಕಡೆ ಶೋಧ ಅಂದ್ರೆ 12 ಕಡೆ ಅಲ್ಲದೆ ನಿನ್ನೆ 13ನೇ ಕಡೆ ಕೂಡ ಮೃತದೇಹ ಅವಶೇಷ ಮೃತದೇಹದ ಅವಶೇಷಕ್ಕಾಗಿ ಶೋಧ ಕಾರ್ಯಾಚರಣೆ ನಡೆಸಿರುವಂತದ್ದು. ಜೊತೆಗೆ ದೂರುದಾರ ಇನ್ನಷ್ಟು ಸ್ಥಳಗಳನ್ನು ತೋರಿಸ್ತೀನಿ ಅಂತ ಹೇಳಿರುವಂತದ್ದು. ಸದ್ಯ ಈ ಬಗ್ಗೆ ವಿಚಾರಣೆ ನಡೀತಾ ಇರುವಂತದ್ದು.
Thank you Shamsheer ನಿಮ್ಮೆಲ್ಲ ಮಾಹಿತಿಗಾಗಿ.
ಹೊರತೆಗಿಬೇಕಾದಂತಹ ಅನಿವಾರ್ಯತೆ ಸದ್ಯಕ್ಕಿದೆ. ಯಾಕಂದ್ರೆ ಸ್ಪಾಟ್ ನಂಬರ್ 13 ಅನ್ನುವಂಥದ್ದು ಇಡೀ ಪ್ರಕರಣಕ್ಕೆ ನಿರ್ಣಾಯಕವಾದ ಫಲಿತಾಂಶವನ್ನು ತೋರಿಸುತ್ತೆ ಮತ್ತು ಆತನ ಸತ್ಯಾಸತ್ಯತೆಯ ಅನಾವರಣ, ಆತನ ಹೇಳಿಕೆ ಬಗ್ಗೆ ಸಾಕಷ್ಟು.